ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಒಂಬತ್ತು ಗಂಟೆ ಆಗಿದೆ. ಈಗ ಬಂದು ನನ್ನ ಬ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಇವತ್ತು ಇವಾಗೆ ಜಸ್ಟ್ ತೋಟಕ್ಕೆ ಬಂದಿದ್ದು. ಯಾಕಪ್ಪ ಇಷ್ಟೊತ್ತು ಲೇಟು ಅಂದರೆ ನೈಟೆಲ್ಲ ಸಿಕ್ಕಾಪಟ್ಟೆ ಮಳೆ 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 ಮಳೆ. ಆ ಒಂದು ಮಳೆನಲ್ಲಿ ಬೇಗ ಬೆಳಗ್ಗೆ ಬೇಗ ಬಂದು ಏನು ಕೆಲಸ ಮಾಡೋದು, ಏನು ಕೆಲಸನೂ ಇಲ್ಲ ತೋಟದಲ್ಲಿ. ತೋಟದಲ್ಲಿ ಏನೋ ಕೆಲಸ ಇದೆ, ಆದರೆ ಮಾಡೋಕ್ಕೆ ವಿಪರೀತ ತ್ಯಾಮ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಇದ್ದೆ. ಓಕೆ, ಈಗ ತಾನೇ ತೋಟಕ್ಕೆ ಬಂದೆ. ಇವಾಗ ಏನಪ್ಪ ಅಂದರೆ ನಮ್ಮ ಕುರಿಗಳಿಗೆಲ್ಲ ಮೇವು ಹಾಕಬೇಕು. ಅಂದರೆ ನಿನ್ನೆ ಕಟ್ ಮಾಡಿರೋದು ಆಲ್ಮೋಸ್ಟ್ ಇದೆ, ಆದರೆ ನಾಳೆಗೆ ಇನ್ನೂ ಸಂಜೆಗಿಲ್ಲ. ಹಾಗಾಗಿ ಮೇವನ್ನ ಕಟ್ ಮಾಡಬೇಕು. ಹಾಗಾಗಿ ಇವಾಗ ಮೇವು ಕಟ್ ಮಾಡಬೇಕು. ಮೇವು ಕಟ್ ಮಾಡೋದಕ್ಕೆ ಈ ಕಡೆ ಕುಡ್ಗೋಲು ಎತ್ಕೊಂಡಿದ್ದೀನಿ, ಜೊತೆಗೆ ಟ್ರೈಪಾಡ್ ಎತ್ಕೊಂಡಿದ್ದೀನಿ. ಟ್ರೈಪಾಡ್ ಏನಕ್ಕಪ್ಪ ಅಂದರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ, ನನ್ನ ಪಾಡಕ್ಕೆ ನನ್ನ ಕೆಲಸ ಮಾಡ್ಬೋದು, ನಿಮ್ಮ ಪಾಡಕ್ಕೆ ನೀವು ನಮ್ಮನ್ನು ನೋಡ್ಬೋದು, ನಮ್ಮ ಕೆಲಸ ಹೇಗಿರುತ್ತೆ ಅಂತ. ಹಾಗಾಗಿ ಟ್ರೈಪಾಡ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ವೀಡಿಯೋನ ಶುರು ಮಾಡೋಕ್ಕೆ ಬನ್ನಿ ಫ್ರೆಂಡ್ಸ್. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವೀಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದುಡ್ಡು ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಫಸ್ಟ್ನೇದಾಗಿ ಕುಡುಗಲ್ನ ಸ್ವಲ್ಪ ಚೂಪ್ ಮಾಡ್ಕೊಳ್ಳೋಣ. ಸಾಣೆಕಲ್ಲು ಬಂದು ಇಲ್ಲೇ ಇದೆ, ಸ್ವಲ್ಪ ಚೂಪ್ ಮಾಡ್ಕೊಳ್ಳೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಮೇವೆಲ್ಲ ಕೊಯ್ಕೊಂಬಂದಿದ್ದಾಯಿತು. ಇವಾಗ ಕರೆಂಟು ಕೂಡ ಬಂದಿದೆ, ಎಲ್ಲ ಚಾಪ್ ಮಾಡಬೇಕು. ಸ್ವಲ್ಪ ಚಾಪ್ ಮಾಡಿದೆ, ಯಾಕೋ ನಾನು ಮೇವು ಕೊಯ್ದಿದ್ದೆ ವೀಡಿಯೋ ಮಾಡಲಿಲ್ಲ ಅನ್ನಿಸ್ತು, ಅದಕ್ಕೆ ಚಾಪ್ ಮಾಡೋದು ಆಫ್ ಮಾಡಿಬಿಟ್ಟು ಆಲ್ಮೋಸ್ಟು ವೀಡಿಯೋನ ಶುರು ಮಾಡಿದೆ. ನೋಡಿ, ಇನ್ನೂ ಒಂದು ಕಾಲು ಭಾಗ ಎತ್ತಿ ಮಿಷಿನ್ಗೆ ಹಾಕ್ಬಿಟ್ಟೆ. ಅವಾಗ ಜ್ಞಾನ ಬಂತು, ಅಯ್ಯೋ ನಾನು ಕೊಯ್ಕೊಂಬಂದಿದ್ದು ವೀಡಿಯೋನೇ ಮಾಡಲಿಲ್ಲ ಅಂತ, ಹಾಗಾಗಿ ಮಾಡಿದೆ. ಓಕೆ ಫ್ರೆಂಡ್ಸ್, ಮೇವೆಲ್ಲ ಕೊಯ್ದಿದ್ದಾಯಿತು, ಚಾಪ್ ಮಾಡಿ ಟಾರ್ಪಲ್ ಹಾಕಿ ಪ್ಯಾಕ್ ಮಾಡಿ ಮಡಗ್ಬಿಟ್ಟಿದ್ದೀನಿ. ಯಾಕಪ್ಪ ಅಂತೇಳಿದ್ರೆ ಈ ವೆದರ್ನ ಒಂದು ಕೂಡ ನಂಬೋಕ್ಕಾಗೋದಿಲ್ಲ. ಒಂದು ಸ್ವಲ್ಪ ಹೊತ್ತು ಬಿಸಿಲಿರುತ್ತೆ, ಒಂದು ಸ್ವಲ್ಪ ಹೊತ್ತು ಮೋಡ ಇರುತ್ತೆ, ಒಂದು ಸ್ವಲ್ಪ ಹೊತ್ತು ಗಾಳಿ ಬೀಸುತ್ತೆ, ಒಂದೊಂದು ಸ್ವಲ್ಪ ಹೊತ್ತಿಗೆ ಮಳೆ ಬರುತ್ತೆ. ಈ ಥರ ಒಂದು ವಾತಾವರಣ. ಈ ಒಂದು ವಾತಾವರಣ ನಂಬ್ಕೊಂಡು ಯಾಕಪ್ಪ ಅಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಅದು ನೋಡಿಕೊಂಡು ಗಾಡಿ ಬಂದು ಅಲ್ಲಿ ನಿಲ್ಸಿದ್ದೀನಿ, ಒಂದು ಅರ್ಧದ ಹುಣಸೆ ಮರದ ಹತ್ರ ನಿಲ್ಸಿಬಿಟ್ಟು ಬಂದಿದ್ದೆ. ಆಲ್ಮೋಸ್ಟು ಇಲ್ಲಿ ನಡ್ಕೊಂಡು ಬಂದೆ. ಯಾಕಪ್ಪ ಅಂತೇಳಿದ್ರೆ ರೋಡು ಯಾವ ರೀತಿಯಾಗಿ ಫಜೀತಿ ಎದ್ದೋಗಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಆಲ್ಮೋಸ್ಟು ರೋಡ್ ಬಂದು ಈ ಲೆವೆಲಾಗಿ ಬಂದು ನಿಂತ್ಕೊಂಡಿದೆ. ಗಾಡಿ ಒಂದು ಕಡೆ ಬಿಟ್ಟರೆ ಇನ್ನೊಂದು ಕಡೆ ಹೋಗ್ತೈತೆ. ಅದಕ್ಕೆ ಯಾಕಪ್ಪ ರಿಸ್ಕ್ ಅಂದ್ಬಿಟ್ಟು ಹುಣಸೆ ಮರದ ಹತ್ರನೇ ಗಾಡಿ ಬಿಟ್ಬಿಟ್ಟು ಬಂದೆ, ನಡ್ಕೊಂಡು ಬಂದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಬಂದು ಹತ್ತುವರೆ ಆಯಿತು, ಊಟದ ಟೈಮು, ಹೊಟ್ಟೆ ಬೇರೆ ಹಸಿತೈತೆ. ಓಕೆ ಬನ್ನಿ, ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬೇಳೆ ಸಾರು ಮತ್ತು ರಾಗಿ ಮುದ್ದೆ ಎರಡೂ ಕೂಡ ಮಾಡಿದ್ದಾರೆ. ಏನಂದರೆ ಇದು ಸೀಸನ್ ಅಲ್ಲ, ಅವರೆಕಾಯಿ ಸೀಸನ್ ಅಲ್ಲ, ಆದರೆ ನಾಳೆಗೆ ಏನು ಮಾಡ್ತೀರಾ? ಸೀಸನ್ ಇದ್ದರೂ ಅಷ್ಟೇ, ಇಲ್ಲ ಅಂದರೂ ಅಷ್ಟೇ, ತಿನ್ನೋಕ್ಕೆ ಭಾಳ ಇಷ್ಟಪಡ್ತೀವಿ. ಮೊದಲು ಸಾರನ್ನ ಹತ್ಕೊಂಡು ಮುದ್ದೆನ ಹಿಂಗೆ ಮುರ್ಕೊಂಡು ಆ ಮುದ್ದೆನ ರೌಂಡಾಗಿ ಹಿಂಗೆ ಮಾಡಿ ಸಾರಲ್ಲಿ ತುಳುಗಿಸಿ ಮುಳುಗಿಸಿ ತುಳುಗಿಸಿ ಮುಳುಗಿಸಿ ಎತ್ತಿ ಬಾಯಲ್ಲಿ ಬಿಟ್ಕೊಂಡ್ರೆ
ಸೂಪರ್.
ಊಟ ಮಾಡಿದ್ದಾದಮೇಲೆ ನೆಕ್ಸ್ಟ್ ನಾನು ಹೋಗಿದ್ದೇನಪ್ಪ ಅಂದರೆ ರಾಗಿ ಮಿಷಿನ್ಗೆ. ನಾಳೆಯಿಂದ ಮುದ್ದೆ ಮಾಡೋಕೆ ಹಸಿಟ್ಟಿಲ್ಲ, ಹೋಗಿ ಮಿಷಿನ್ಗೆ ಹಾಕ್ಸ್ಕೊಂಬ ಅಂತ ಹೇಳಿದ್ರು. ಹಾಗಾಗಿ ಫಸ್ಟು ಮಾಟೋದಕ್ಕೆ ಹಾಕಿ ಅದಾದಮೇಲೆ ಮಿಷಿನ್ಗೆ ಹಾಕ್ಸ್ಕೊಂಡು ಇವಾಗ ಬಂದಿದ್ದೀನಿ. ಮೊದಲು ಮಾಡ್ತಾಯಿದ್ರು ಮರದಲ್ಲಿ, ಆ ಕಾಲ ಹೊರ್ಟೋಯ್ತು. ಇವಾಗ ಏನಿದ್ರು ಎಲ್ಲ ಮಿಷಿನ್ ಮಿಷಿನ್ ಮಿಷಿನ್. ಅದಕ್ಕೆ ಆಗಿನ ಕಾಲದಾಗ ಎಂಬತ್ತು ವರ್ಷ ತೊಂಬತ್ತು ವರ್ಷ ಬದುಕೋರು, ಈಗಿನ ಕಾಲದಲ್ಲಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಎಲ್ಲ ಹೋಗಿ ಹೋಗಿ ಅಂತ ಓದ್ತಾ ಆಡ್ತಾರೆ <laughs> ಅಲ್ವಾ?
ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಮೇಲೆ ತೋಟ ಕಡೆ ಹೋಗಲೇ ಇಲ್ಲ. ಏನಂದರೆ ಹೋದೆ, ಸುಮ್ಮನೆ ಕುರಿಗಳಿಗೆ ಮೇವು ಹಾಕಿದೆ, ವಾಪಸ್ ಬಂದೆ. ಏನಪ್ಪ ಅಂದರೆ ಏನು ಕೆಲಸ ಇಲ್ಲ. ಹಾಗಾಗಿ ಇವತ್ತು ಫ್ರೀಯಾಗಿ ಸ್ವಲ್ಪ ಮನೆಯಾಗಿ ಇರೋಣ ಅಂದ್ಬಿಟ್ಟು ಫ್ರೀಯಾಗಿ ಮನೆಯಾಗಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ತೋಟಕ್ಕೆ ಹೋಗಲಿಲ್ಲ. ಹಿಂಗೆ ಕ್ರಾಸ್ ಕಡೆ ಹೋಗಿದ್ದೆ. ಆಗ ಚಿಪ್ಸ್ಗೆ ಅನ್ನ ಬಂತು, ಚಿಪ್ಸ್ನ ತಗೊಬಂದೆ. ಏನಂದರೆ ಆಲೂಗಡ್ಡೆ ಚಿಪ್ಸ್. ಏನಂದರೆ ನಮ್ಮೂರ ಕಡೆ, ನಿಮ್ಮೂರ ಕಡೆ ಎಲ್ಲ ಇದ್ದೇ ಇರ್ತೈತೆ, ನಾನೇನು ಓವರಾಗಿ ಬಿಲ್ಡಪ್ ಕೊಡೋದು ಅಷ್ಟೇ ಇಲ್ಲ. ಚಿಪ್ಸ್ ಅಂಗಡಿ ಐತೆ, ಸ್ವಂತ ಅವರೇ ಮಾಡೋದು. ಹಾಗಾಗಿ ಆ ಕಡೆ ಹೋದಾಗೆಲ್ಲ ತಗೊಬತ್ತೀವಿ. ಇದೊಂದು ತಗೊಬಂದೆ, ಮತ್ತು ಗ್ರೀನ್ ಕಲರ್ ಚಿಪ್ಸು ಇದೊಂದು ತಗೊಬಂದೆ, ಇವೆರಡು. ಇದ್ರ ಜೊತೆಗೆ ಇದು ನನ್ನ ಪ್ರೈವೇಟ್ ಇದು. ಈ ಚಿಪ್ಸ್ ಎಲ್ಲ ಅಷ್ಟಕ್ಕಷ್ಟೇ. ಆಲೂಗಡ್ಡೆ ಚಿಪ್ಸ್ ಅಂದರೆ ಇಷ್ಟ, ಇದು ಅಷ್ಟಕ್ಕಷ್ಟೇ ನನ್ಗೆ. ಏನಂದರೆ ಇದಂತ ಪ್ರೈವೇಟು. ಏನಂದರೆ ಇದೇನೇನದು ಕಳ್ಳೆ ಬೀಜದ್ದು ಬರ್ಪಿ, ಅದು ನನ್ನ ಫೇವ್ರೇಟ್ ಇದು. ಎಲ್ಲೇ ಕಾಣಿಸಿದ್ರು ಕೂಡ ತಗೊಂಡು ತಿಂತಾ ಇರ್ತೀನಿ. ಎಲ್ಲೇ ಕಾಣಿಸಿದ್ರು ಕೂಡ ತಗೊಂಡು ತಿಂತಿ ತಿಂತಾ ಇರ್ತೀನಿ. ಆ ಕಡೆ ಹೋದಾಗ ಮಿಸ್ ಅಂತೂ ಮಾಡೋದೇ ಇಲ್ಲ. ಹ್ಞೂ ಅರ್ಧ ಮುರಿದೇ ಹೋಯ್ತು. ಓಕೆ, ನೋ ಪ್ರಾಬ್ಲಮ್, ಚೆನ್ನಾಗೈತೆ ಇದನ್ನು. ಹ್ಞೂ ಓಕೆ ಫ್ರೆಂಡ್ಸ್, ಏನಂದರೆ ಅಪರೂಪಕ್ಕೆ ಮನೇಲಿ ಇರ್ತೀವಿ. ಈ ಥರ ಮನೇಲಿದ್ದಾಗ ನಮಗೇನೋ ಒಂಥರ ಖುಷಿ. ಯಾವಾಗ ತೋಟ ಕೆಲಸ, ಹಾಳು ಮೂಳು, ಹೊಲ್ದಲ್ಲಿ ನೋಡು, ತೋಟದಲ್ಲಿ ನೋಡು, ಕುರಿಗಳಿಗೆ ಮೇವು ನೋಡು. ಆದರೆ ಒಂದೊಂದು ಟೈಮು ಸ್ವಲ್ಪ ಫ್ರೀ ಆಗ್ತೀವಿ. ಆವಾಗ ಮನೇಲಿದ್ರೆ ಏನೋ ಒಂಥರ ನಮ್ಗೊಂಥರ ಖುಷಿ. ಆಲ್ಮೋಸ್ಟ್ ಹೇಳ್ಬೇಕಾದ್ರೆ ಯಾವಾಗ ಹೊರಗಡೆ ಇದ್ದು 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 ಒಳಗಡೆ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ ಸ್ವಲ್ಪ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಬ್ಲಾಗ್ ಇಷ್ಟೇ. ಇನ್ನು ನಾಳೆ ಬೆಳಗ್ಗೆನೇ ತೋಟಕ್ಕೆ ಹೋಗೋದು. ನಾನು ನಾಳೆ ಬೆಳಗ್ಗೆ ಹೋಗಿ ಮತ್ತೆ ಹೊಸ ವ್ಲಾಗ್ನ ನಾನು ಮಾಡ್ತೀನಿ. ಓಕೆ, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟಿ ಇತ್ತು ರೋಟೀನ್ ಇತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ.